Welcome, welcome back to my channel.
Hi, hello, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಅದು ಹಿಂದಿನ ವ್ಲಾಗಲ್ಲಿ ಹುಳ್ಳಿಕಾಳು ಸಾಂಬಾರು ಮಾಡಿದ್ನಲ್ಲ, ಹಾಗಾಗಿ ಅದೇ ಸಾಂಬಾರಿಗೇನೆ ಬೆಳಗ್ಗೆ ಮುದ್ದೆ ಮಾಡಿಬಿಡು ಅಂದ್ರೆ ರಾಜು. ಹಾಗಾಗಿ ಬೆಳಗ್ಗೆ ಬೆಳಗ್ಗೆನ ಮುದ್ದೆ ಮಾಡಿಬಿಟ್ಟೆ ನೋಡ್ರಿ ಇವತ್ತು. ಸೊ ರಾಗಿ ಮುದ್ದೆ ಮತ್ತು ಹೀರಿಕಾಯಿ ಬೋಂಡ ಮಾಡು ಅಂಥೇಳಿ ಊರಾಗ ತಗೊಬಂದಿರೋ ಹೀರಿಕಾಯಿ ಎಳೆದು ನೋಡ್ದಾಗಿಂದನೂ ಹೇಳಾಕುಂತಿದ್ರು. ನಾನು ಹ್ಞೂ ಹ್ಞೂ ಅಂತ ಅನ್ನೋದಾಗಿತ್ತು. ಪಾಪ ಅವ್ನು ಕೇಳೋದ ಕಡಿಮೆ, ಬಜ್ಜಿ ಬೋಂಡ ಮಾಡು ಅಂಥೇಳಿ. ಅದ್ರಾಗ ಕೇಳಾಕತ್ತಾನಲ್ಲ ಅಂಥೇಳಿ ಅಂದ್ಕೊಂಡೆ. ಬಟ್ ಅವತ್ತೇನೋ ಬೇರೆ ಮಾಡಿದೆ ಅನ್ನೋ ಕಾರಣಕ್ಕೆ ಮತ್ತೆ ಮಾಡಿದ್ದಿಲ್ಲ. ಮುದ್ದೆ ಜೊತೆಗೆ ಏನಾರ ಬೋಂಡ, ಬಜ್ಜಿ, ಹಪ್ಪಳ, ಶಾಂಡ್ಗಿ ಹಂಗೇನಾರ ಇದ್ರೆ ಮುದ್ದೆ ತಿನ್ನಕ್ಕೆ ರುಚಿ ಅಂತ ಅನಿಸ್ತತಿ ಅಂದು ಹೀರಿಕಾಯಿ ಬಜ್ಜಿಗೆ ರೆಡಿ ಮಾಡ್ಕೊಂಡೆ ನೋಡ್ರಿ. ಜೊತೆಗೆ ಹಂಗೆ ಮುದ್ದಿನೂ ರೆಡಿ ಆತು. ಫಸ್ಟ್ ಮುದ್ದೆ ಮಾಡಿಟ್ಬಿಟ್ರೆ ಆಮೇಲೆ ಹೀರಿಕಾಯಿ ಬೋಂಡಕ್ಕೆ ರೆಡಿ ಮಾಡ್ಕೊಳಣ ಅಂಥೇಳಿ ಕಲಸಿಟ್ಟು ನೋಡ್ರಿ. ನೀಟಾಗಿ ಕಲ್ಸ್ಕೊಂಡು ಏನಿಲ್ಲ, ಅದಕ್ಕೊಂಚೂರು ಅಕ್ಕಿ ಹಿಟ್ಟು, ಬಜ್ಜಿ ಮಾಡೋ ಹಿಟ್ಟು, ಹಸಿ ಕಡಲೆಬೇಳೆ ಹಿಟ್ಟು ಅಂತ ಹೇಳ್ತೇವೆ ನಾವು, ಅದನ್ನೆರಡು ಕಲಸಿ ತಳ್ಳಗೆ ಇದು ಹೆಚ್ಕೊಂಬಿಟ್ಟೆ. ಬೋಂಡಾದ ಹೀರಿಕಾಯಿನ ತಳ್ಳಗೆ ಹೆಚ್ಕೊಂಡು ಒಂದೊಂದು ಒಂದೊಂದು ಪೀಸ್ ತಗೊಂಡು ತಗೊಂಡು ಇದು ನೋಡ್ರಿ, ಹಿಂಗೆ ಒಂದೊಂದು ಒಂದೊಂದು ಬಿಟ್ಕೊಂಡು ಒಟ್ಟು ರಾಗಿ ಮುದ್ದೆ ಜೊತೆಗೆ ಬೆಳಗ್ಗೆ ಹುರುಳಿಕಾಳು ಸಾಂಬಾರು, ಕಟ್ಟಿನ ಸಾಂಬಾರು, ಆ ಟೇಸ್ಟ್ ಸಖತ್ತಾಗಿರ್ತೈತಿ. ಮುದ್ದೆ ಜೊತೆಗಿನ ಮಸ್ತ್ ನೋಡ್ರಿ ಆ ಸಾಂಬಾರು. ಅವಕ್ಕೆ ಚೆನ್ನಾಗಿ ಆಕತಿ, ಮಾಡಿಬಿಡು ಅಂದಿದ್ರಲ್ಲ ಅಂದು ಎರಡೂ ಬೆಳಗ್ಗೆ ಬೆಳಗ್ಗೆ ತಿಂಡಿಗೆ ಏನು ತಿಂಡಿ ಮಾಡೋಕೆ ಹೋಗಲಿಲ್ಲ ನೋಡ್ರಿ. ರಾಗಿ ಮುದ್ದೆ, ಹುರುಳಿಕಾಳಿನ ಬಸ್ ಸಾಂಬಾರು ಮತ್ತು ಹೀರಿಕಾಯಿ ಬೋಂಡ. ಆ ಟೇಸ್ಟ್ ಮಾತ್ರ ಮಸ್ತಾಗಿತ್ತು ಬಿಡ್ರಿ. ಬೋಂಡಾನು ರೆಡಿ ಆದವು. ಇವ್ರು ಸ್ನಾನ ಮಾಡ್ಕೊಂಬರೋದ್ರಾಗ ಬೋಂಡ ಗಿಂಡ ರೆಡಿ ಮಾಡಿ, ಪಾಪ ಅದು ಕೇಳೋದ ಕಡಿಮೆ, ಅದು ಹೀರೆಕಾಯಿ ಬೋಂಡ ಅಂತ 3 ದಿನದಿಂದ ಕೇಳಾಕುಂತಿದ್ದೆ, ಇವತ್ತು ಮಾಡಿಕೊಟ್ಟೆ ನೋಡ್ರಿ. ಚೆನ್ನಾಗಾಗಿದ್ದು, ಒಂಥರ ಕ್ರಿಸ್ಪಿ ಕ್ರಿಸ್ಪಿ, ಬಾಯಾಗ ಟೇಸ್ಟು ಚೆನ್ನಾಗಿತ್ತು. ಬೆಳಗ್ಗಿದಂತೂ ಹೆಂಗಾಗಿತ್ತಂದ್ರೆ ಭಯಂಕರ, ಮಧ್ಯಾಹ್ನಕ್ಕೆ ಊಟನ ಬೇಡ ಅನ್ನೋ ಥರ ದೊಡ್ಡ ಮುದ್ದೆ ಚೆನ್ನಾಗಾಗಿತ್ತು ಒಂಥರ. ದೊಡ್ಡ ಮುದ್ದಿನ ಉಳೀತು ನನಗೂ. ಹಾಗಾಗಿ ನೋಡ್ರಿ ಹೀರೆಕಾಯಿ ಬೋಂಡ, ರಾತ್ರಿದು ಒಂಚೂರು ಪಲ್ಯನೂ ಮಿಕ್ಕಿತ್ತು, ಅದಕ್ಕನ್ನ ರಾಗಿ ಮುದ್ದೆ, ಕಟ್ಟಿನ ಸಾಂಬಾರು ಮಸ್ತ್ ಟೇಸ್ಟ್ ಆಗಿತ್ತು ನೋಡ್ರಿ ಹಂಗೆ. ಸೊ ಬೆಳಗ್ಗೆ ತಿಂಡಿಗೆ ಇದೆಲ್ಲ ಆತು ನೋಡ್ರಿ. ಆಮೇಲೆಲ್ಲ ಕೆಲಸ ಗಿಲ್ಸ ಮುಗಿಸ್ಕೊಂಡು ಮಧ್ಯಾಹ್ನದೆಲ್ಲ, ಆಮೇಲೆ ಸಾಯಂಕಾಲಕ್ಕೆ ಏನಾಯ್ತು ಅಂದ್ರೆ ಉಳ್ದಿದ್ದ ಹಿಟ್ಟಿನಾಗನ ಒಂಚೂರು ಬೋಂಡ ಮಾಡೋಣ.
ಈಗ ಸಂಜೆ ಆಗಿದೆ, ಅಂದರೆ ಟೀ ಟೈಮು. ಚಹಾ ಮಾಡ್ಕೊಂಡು ಕುಡಿಬೇಕು. ಅದಕ್ಕೆ ಚಹಾ ಜೊತೆಗೆ ಏನಾರ ಸ್ವಲ್ಪ ಚಳಿ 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 ಇದ್ದಂಗೆ ಐತಿ. ಹಾಗಾಗಿ ಚಹಾ ಜೊತೆಗೆ ಏನಾರ ಒಂದು ಸ್ವಲ್ಪ ಬಜ್ಜಿ ಬೋಂಡ ಹಂಗೇನಾರ ತಿನ್ನೋಣ ಅಂತ ಅನ್ನಿಸ್ತು. ಹಾಗಾಗಿ ಬೆಳಗ್ಗೆ ನಿಮ್ಗೆ ಗೊತ್ತಿರ್ತದಲ್ಲ, ಈಗ ಆಲ್ರೆಡಿ ನಾನು ಬೆಳಗ್ಗೆ ಏನಪ್ಪ ಅಂತ ಹೇಳಿದ್ರೆ ಹೀರಿಕಾಯಿ ಬೋಂಡ ಮಾಡಿದ್ನಲ್ಲ ಮುದ್ದಿಗೆ ಅಂಥೇಳಿ. ಸೊ ಅದಕ್ಕೆ ಏನು ಮಾಡೋದು ಅಂತ ಹೇಳಿದ್ರೆ ಆ ಹಿಟ್ಟು ಕಲಸಿದ ಹಿಟ್ಟು ಒಂದು ಸ್ವಲ್ಪ ಹಾಗೆ ಇತ್ತು, ಹಾಗೆ ಇಟ್ಟಿದ್ದೆ. ಸೊ ಅದಕ್ಕೆ ಈಗ ಸಾಯಂಕಾಲ ಚಾ ಜೊತೆಗೆ ಒಂದೆರಡು ಈರುಳ್ಳಿ ಬೋಂಡ ಮಾಡೋಣ ಅಂತ ಹೇಳಿ ಚಾ ಜೊತೆಗೆ ಒಂದು ಎರಡ ಈರುಳ್ಳಿ ಇದ್ದೆ, ಜಾಸ್ತಿ ಮಾಡಾಕುಂತಿಲ್ಲ, ಒಂದು ಎರಡು ತೊಗೊಂಡೆ ನೋಡ್ರಿ. ಸೊ ಎರಡು ಈರುಳ್ಳಿಗಷ್ಟು ನಾನು ಈಗ ಕಲ್ಸ್ಕೊಂಡು, ಅದು ರಾಜು ಇಷ್ಟಪಡೋದು ಕಡಿಮೆ, ಸಂಜೆ ಟೈಮ್ ನೋಡೋಣ ಅಂತಾನ ಸ್ವಲ್ಪ ಕಲ್ಸ್ಕೊಳಕತ್ತೀನಿ. ಚಾ ಜೊತೆಗೆ ಒಂದೆರಡು ಬೋಂಡ ತಿನ್ನೋಣ. ಅಡ್ಗೆ ಬೇಕಾದ್ರೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಐತಿ, ಪಕ್ಕಕ್ಕೆ ಏನೋ ಮಾಡಾಕತ್ತಾರ, ಹಾಗಾಗಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಅನ್ಸಾಕತ್ತೈತಿ. ಹಂಗೆ ವಿಡಿಯೋ ತೊಗೊತೀನಿ, ಬ್ಯಾಕ್ ಆ್ಯಂಡ್ ವಾಯ್ಸ್ ಕೊಡ್ತೀನಿ ಬೇಕಾದ್ರೆ. ಸೊ ಒಂದು ಸ್ವಲ್ಪ ಈರುಳ್ಳಿ ಕಾಂದಾ ಬಜ್ಜಿ ಅಂತ ಹೇಳ್ತಾರಲ್ಲ, ಹಾಗಾಗಿ ಆ ಥರ ಈರುಳ್ಳಿ ಬಜ್ಜಿ ಮಾಡ್ಕೊಂಡು ಒಂದು ಕಪ್ ಚಹಾ ಕುಡಿಯೋಣ ಅಂತ ಮಾಡೇನಿ. ಸ್ವಲ್ಪ ಮತ್ತೆ ಯಾಕೆ ಕೊಂಡಾದಂಗೆ ಆಗುಂತೈತಿ, ಹಂಗಂದು ಈಗ ಸ್ವಲ್ಪ ಈರುಳ್ಳಿ ಹೆಚ್ಕೊಳಕತ್ತಾನ ನೋಡ್ರಿ. ಈರುಳ್ಳಿ ಹೆಚ್ಕೊಂಡು ರಾಜು ಬರೋದ್ರಾಗನ ಒಂದು ಸ್ವಲ್ಪ ರೆಡಿ ಮಾಡಿ ಇಟ್ಕೊಂಬಿಟ್ರೆ ಅವರು ಬಂದ ತಕ್ಷಣ ಚಹಾ ಮಾಡ್ಕೊಂಡು ಒಂದೆರಡು ಬೋಂಡ ತಿಂದು ಚಹಾ ಕುಡಿಯೋಣ ಅಂತ ಮಾಡೇನಿ ನೋಡ್ರಿ. ಸೊ ಬರ್ರಿ, ಏನಪ್ಪ ಅಂತಂದ್ರೆ ಸೊ ಬೆಳಗ್ಗೆ ಅದೇ ಮುದ್ದೆ ಮಾಡಿದ್ನಲ್ಲ, ಮುದ್ದಿಗೆನ ಹೀರಿಕಾಯಿ ಬೋಂಡ. ಆ್ಯಕ್ಚುಲಿ ಈಗ 3-4 ದಿನದಿಂದ ರಾಜು ಕೇಳ್ತಾನೆ ಇದ್ರು ಹೀರಿಕಾಯಿ ಬೋಂಡ ಮಾಡು ಮಾಡು ಅಂತ. ಅವ್ರು ಕೇಳೋದು ಹೆಚ್ಚ, ನಾನು ಮಾಡೋದು ಹೆಚ್ಚ. ಅದ್ರಾಗೂ ನಾ ಅವ್ನು ಕೇಳೋದ ಕಡಿಮೆ, ಈ ಥರ ಬಜ್ಜಿ ಬೋಂಡ ಮಾಡು ಅಂಥೇಳಿ. ಅದು ಹೀರಿಕಾಯಿ ಊರಾಗಿನ ತಂದಿದ್ದು ಎಳೆದಿತ್ತಲ್ಲ, ಸೊ ಹಂಗಾಗಿ ಹೀರಿಕಾಯಿ ಬೋಂಡ ಮಾಡು ಮಾಡು ಅನ್ನಕುಂತಿದ್ರು. ನಾನು ಅದು ಇದು ಅಡ್ಗೆ ಏನ ಅಂತಂದ್ರೆ ಅನ್ನೋದ್ರಾಗ ನಾನು ಮರ್ತ ಬಿಡ್ತಿದ್ದೆ. ಹಂಗಂದು ಬೆಳಗ್ಗೆ ಅಂದ್ರೆ ನಿನ್ನಿದು ಹುರುಳಿಕಾಳು ಸಾಂಬಾರು ಇತ್ತಲ್ಲ, ಅದಕ್ಕೆ ಮುದ್ದೆ ಮಾಡಿಬಿಡು ಅಂತ ಅಂದ್ರೆ ಅವ್ರು ಒಟ್ಟು ಒಂದು ಸಾಂಬಾರು ಇತ್ತು ಅಂತ ಹೇಳಿದ್ರೆ ಅವ್ರಿಗೆ ಮುದ್ದೆ ಗಿದ್ದಿ ಇಷ್ಟ ಆಕತಿ. ಹಂಗಂದು ಬೆಳಗ್ಗೆ ಮುದ್ದೆ ಮಾಡಿದ್ನಲ್ಲ, ಸೊ ಮುದ್ದಿಗೆ ಒಂದು ಸ್ವಲ್ಪ ಏನಾರ ಬಜ್ಜಿ ಬೋಂಡ ಹಂಗೇನ್ರ ಇದ್ರೆ ಮುದ್ದೆ ಹೊಕ್ಕತ್ರಿ. ಅವ್ರಿಗೇನು ಹಂಗೇನಿಲ್ಲ, ಬಟ್ ನಂಗಂತೂ ಮುದ್ದೆ ಜೊತೆಗೆ ಏನಾರ ಒಂಚೂರು ಹಂಗೆ ವಡಿ ಬಜ್ಜಿ ಬೋಂಡ ಈ ಶಾಂಡ್ಗಿ ಹಪ್ಪಳ ಹಂಗೆ ಏನಾರ ಇದ್ರೆ ನನಗೆ ಮುದ್ದೆ ಹೊಕ್ಕತ್ರಿ. ಹಾಗಾಗಿ ಏನು ಮಾಡಿದೆ, ಬೆಳಗ್ಗೆನ ನಾನು ಇವತ್ತು ಹಿರಿಕಾಯಿ ಬೋಂಡ ಮಾಡ್ಕೊಂಬಿಟ್ರಾತ ಅಂಥೇಳಿ ಹಿರಿಕಾಯಿ ಬೋಂಡ ರೆಡಿ ಮಾಡ್ಕೊಂಡು ನೋಡ್ರಿ. ಹಿರಿಕಾಯಿ ಬೋಂಡ ಮಾಡಿದ್ದೆ ಬೆಳಗ್ಗೆ, ಮುದ್ದೆ ಜೊತೆ ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಆಗಿತ್ತು. ಸೊ ಹಂಗಂದು ಈಗ ಉಳ್ದಿರೋ ಹಿಟ್ಟಿಗೆ ಒಂದು ಸ್ವಲ್ಪ ಈರುಳ್ಳಿ ಬಜ್ಜಿ. ಈಗ ನೋಡ್ರಿ, ಅದ ಉಳ್ದಿತ್ತು ಹಿಟ್ಟು ಅಂತ ಹೇಳಿದ್ನಲ್ಲ, ಅದಕ್ಕೆ ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕೊಂಡೆ. ಅಂದರೆ ಈರುಳ್ಳಿ ಒಂದು 2 ಈರುಳ್ಳಿ ಹಾಕೊಂಡ್ಬಿಟ್ನಲ್ಲ ಅನ್ನೋ ಕಾರಣಕ್ಕೆ ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕ್ಯಂಡೆ ನೋಡ್ರಿ. ಅದಕ್ಕೆ ಏನು ಮಾಡ್ತೀನಿ, ಹೆಚ್ಕೊಂಡಿರೋ ಕೊತ್ತಂಬರಿ ಒಂದು ಸ್ವಲ್ಪ ಹಾಕಿ ಕಲಸಿಟ್ಬಿಟ್ರೆ, ಅದೇ ಒಂದು ಸ್ವಲ್ಪ ಕಲಸಿ ಒಂದು 5 ನಿಮಿಷ ಬಿಡ್ಬೇಕು. ಬಿಟ್ರೆ ಒಂಥರ ಅದು ಚೆನ್ನಾಗಂತ ಅನ್ನಿಸ್ತತಿ. ಹಂಗಂದು ನೋಡ್ರಿ, ನೆಕ್ಸ್ಟ್ ಸ್ವಲ್ಪ ಖಾರದ ಪುಡಿ ಅದನ್ನ ಹಾಕ್ಯಣನ ಚಲೋ ಅನ್ನಿಸ್ತತಿ.
ಅಷ್ಟ್ರಾಗ ರಾಜು ಬಂದು ಅವ್ರ ಆಫೀಸ್ನಾಗ ಏನು ಮಂಗಳೂರು ಬಜ್ಜಿ ಮಾಡಿದ್ರು ಅಂತ ತಗೊಬಂದರು. ಹಾಗಾಗಿ ಇದನ್ನು ಹಂಗೆ ಇಟ್ಬಿಟ್ಟೆ. ಮತ್ತು ಚಹಾ ಕುಡಿದು ಅದನ್ನ ತಿಂದು ನೈಟಿಗೆ ಮಾಡ್ಕೊಂಡ್ರೆ ಆತು ಅಂಥೇಳಿ ಸೈಡಿಗೆ ಇಟ್ಟೆ ನೋಡಿರಿ. ಆಮೇಲೆ ನೈಟ್ ಮಾಡಾಕತ್ತೇನೆ ನೋಡಿರಿ ನಾನು. ಚಹಾ ಜೊತೆಗಂತೂ ಏನು ಮಾಡ್ಕೊಂಡು ತಿನ್ನಲಿಲ್ಲ. ನೈಟ್ ರೊಟ್ಟಿ ಸಾರು ಅನ್ನ ಇತ್ತಲ್ಲ, ಅದ್ರ ಜೊತೆ ತಿಂದ್ರೆ ಆತು ಬಿಡು ಅಂಥೇಳಿ. ಸೊ ನೈಟು ಒಂದು 4 4 ಬರೋ ಥರ ಇಬ್ರಿಗೂ ಅಡುಗೆನ ಊಟಕ್ಕನ ಚೆನ್ನಾಗಿ ಆತು ಬಿಡು. ಅದ್ಲಾಗ ಸಂಜೆಗೆ ಚಾಕಂತೂ ಆಗಲಿಲ್ಲ ಅನ್ನೋ ಕಾರಣಕ್ಕೆ ಸಾಯಂಕಾಲ ರಾತ್ರಿಗೆ ಊಟಕ್ಕೆ ಮಾಡ್ಕೊಂಡೆ ನೋಡಿರಿ ಈರುಳ್ಳಿ ಬಜ್ಜಿನ. ಒಟ್ಟು ನಿನ್ನೆ ಬಜ್ಜಿ ಬೋಂಡನ ಆಗಿ ಹೋತು ನೋಡ್ರಿ ಇಡೀ ದಿನ. ರಾತ್ರಿಗೆ ಊಟಕ್ಕೆ ಸೊ ಇವನ್ ಬಜ್ಜಿ ಮಾಡ್ಕೊಂಡೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ ಪಕ್ಕದಾಗಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿರಿ. ಯಾರು ಹೊಸಬ್ರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇವ್ರಿಗಂತೂ ಊಟಕ್ಕೆ ಕೊಟ್ಟೆ ನಾನು. ಸೊ ನೆಕ್ಸ್ಟ್ ಬ್ಲಾಗ್ನಾಗ ನಾನು ಸಿಗ್ತೀನಿ. ಈಗ ನಾನು ಊಟ ಮಾಡಬೇಕು. ಇಲ್ಲಿಗೆ ಈ ಬ್ಲಾಗ್ನ ಎಂಡ್ ಮಾಡ್ತೀನಿ. Thank you.